ಸಂಸಾರಕ್ಕಿದು ಆಗುವಂಥ ವಿಚಾರ ಅಲ್ಲ. ಸಂಸಾರದಲ್ಲಿ ಬೆಳಿಗ್ಗೆದ್ದು ಸ್ನಾನ ಮಾಡಿ ಶುದ್ಧವಾಗಿದ್ದರೆ ಅವನ ಆರೋಗ್ಯ ಚೆನ್ನಾಗಿರುದು.
ಚೆನ್ನಾಗಿ.
ಈ ಸಾಧು ಆದವ, ಸನ್ಯಾಸಿ ಆದವ, ಆಧ್ಯಾತ್ಮಿಕ ಸ್ಥಿತಿಯಲ್ಲಿ ಇರುವವ ಅವ ಸಿಕ್ಕಿ ಸಿಕ್ಕಿದೆಲ್ಲ ಊಟ ಮಾಡುದಿಲ್ಲ.
ಹ್ಮ್.
ಅವನ ಮನಸ್ಸು ಬಹಳ ಶುದ್ಧವಾಗಿರುತ್ತೆ. ಯಾವಾಗ ಒಬ್ಬನಿಗೆ ಮನಸ್ಸು ನಿಲ್ಲುವುದಿಲ್ವೋ, ಹಿಡಿತದಲ್ಲಿ ಇರುವುದಿಲ್ವೋ, ಆವಾಗ ಅವನಿಗೆ ಎಲ್ಲವೂ ಬೇಕಾಗ್ತದೆ.
ಬೇಕು.
ಈ ಹೊರಗಿನ ಪ್ರಪಂಚದ ವ್ಯಕ್ತಿಗಳು ಬೇಕಾಗ್ತದೆ, ಹೊರಗಿನ ಪ್ರಪಂಚದ ಎಲ್ಲ ವಿಷಯಗಳು ಬೇಕಾಗ್ತದೆ, ಎಲ್ಲ ವಿಷಯ ಸುಖಗಳು ಅವನಿಗೆ ಬೇಕಾಗ್ತದೆ. ಕಾರಣ ಏನು? ಅವನ ಮನಸ್ಸು ಅವನಲ್ಲಿಲ್ಲ. ನಾನು ಹುಲಿಗೆ ಆಹಾರ ಆಗಬೇಕು ಅಂತಿದ್ರೆ ಆಹಾರ ಆಗ್ತದೆ. ನಾನೊಂದು ಹಾವಿನ ವಿಷಕ್ಕೆ ತುತ್ತಾಗಬೇಕು ಅಂತ ಇದ್ದರೆ ಹಾವಿನ ವಿಷ ನಮಗೆ ಸಿಗ್ತದೆ. ಅಷ್ಟು ಸುಲಭ ಇಲ್ಲ ಅದು ಅಂತೇಳಿ. ಆ ಸತ್ಯ ಸ್ಥಿತಿಯನ್ನು ತಿಳಿದುಕೊಳ್ಳುವುದು ಅಷ್ಟು ಸುಲಭದ ವಿಚಾರವೇ ಅಲ್ಲ ಅದು. ಯಾವಾಗ ನೀನು ದಿಗಂಬರ ಆಗ್ತಿ, ಯಾವಾಗ ನಿನ್ನ ಮನಸ್ಸು ಶುದ್ಧವಾಗ್ತದೆ, ಆಗ ನಿನ್ನ ಹೊರಗಿನ ಪ್ರಪಂಚದಲ್ಲಿ ಹಂತ ಹಂತ ಹಂತವಾಗಿ ಬೆತ್ತಲೆ ಆಗ್ತಾ ಬೆತ್ತಲೆ ಆಗ್ತಾ ಬೆತ್ತಲೆ ಆಗ್ತಾ ಬೆತ್ತಲೆ ಆಗ್ತಾ ಬೆತ್ತಲೆ ಆಗ್ತಾ ಬರ್ತಿ. ಆದರೆ ಸಾಧುವಾದವ, ಸಂತನಾದವ, ಒಂದು ಜ್ಞಾನ ಮಾರ್ಗದಲ್ಲಿ ಹೋಗುವವ, ಒಂದು ಸತ್ಯ ದಾರಿಯಲ್ಲಿ ಹೋಗುವವ, ತನಗೆ ಹಾಕಿದ ಶರ್ಟನ್ನು ತೆಗಿತಾ ಹೋಗ್ತಾನ.
ತೆಗಿತಾ.
ದೇಹಕ್ಕೆ ಸ್ನಾನ ಮಾಡಬೇಡ, ದೇಹಕ್ಕೆ ಸ್ನಾನ ಮಾಡಿ ಏನು ಪ್ರಯೋಜನ ಇಲ್ಲ.
ಹೌದು. ಹೌದು.
ಆಧ್ಯಾತ್ಮಿಕದಲ್ಲಿ ಹೇಳುದು, ಲೌಕಿಕದಲ್ಲಿ ದೇಹಕ್ಕೆ ಸ್ನಾನ ಮಾಡಿದರೆ ಒಳ್ಳೆಯದು.
ಹೌದು.
ಅಲ್ಲಿ ವ್ಯತ್ಯಾಸ ಉಂಟು. ದೇಹಕ್ಕೆ ಸ್ನಾನ ಮಾಡಬೇಡ ಅಂತ ಹೇಳಿದರೆ ಮನೆಯಲ್ಲಿದ್ದವರು ಸಂಸಾರದಲ್ಲಿ ಸ್ನಾನ ಮಾಡದೆ ಕೂತ್ಕೊಂಡಿದ್ರೆ ಆಗಲಿಕ್ಕಿಲ್ಲ.
ಹಾಂ.
ಇಲ್ಲಿ ವ್ಯತ್ಯಾಸ ಉಂಟು ಅಂತ ಹೇಳುದು. ಮಾತಿನಲ್ಲಿ ವ್ಯತ್ಯಾಸ ಉಂಟು. ಸಂಸಾರಕ್ಕಿದು ಆಗುವಂಥ ವಿಚಾರ ಅಲ್ಲ. ಸಂಸಾರದಲ್ಲಿ ಬೆಳಿಗ್ಗೆದ್ದು ಸ್ನಾನ ಮಾಡಿ ಶುದ್ಧವಾಗಿದ್ದರೆ ಅವನ ಆರೋಗ್ಯ ಚೆನ್ನಾಗಿರುದು.
ಚೆನ್ನಾಗಿ.
ಕಾರಣ ಏನು? ಅವನ ದೇಹ ಬೇಕು ಅವನಿಗೆ.
ಹೌದು.
ಆಧ್ಯಾತ್ಮಿಕದಲ್ಲಿ ಜ್ಞಾನ ಮಾರ್ಗದಲ್ಲಿ ಬರುವುದು ದೇಹದ ಅವಶ್ಯಕತೆ ಅಲ್ಲ. ದೇಹ ಬೇಕು, ಬೇಡ ಅಂತಲ್ಲ. ಯಾವುದಕ್ಕೆ ಬೇಕು? ಅಷ್ಟಕ್ಕೆ ಮಾತ್ರ ಬೇಕು ದೇಹ.
ಬೇಕು.
ಏನೋ ಒಂದು ಒಳ್ಳೇದು ಮಾಡಲಿಕ್ಕೆ, ಒಳ್ಳೇದು ಹೇಳಲಿಕ್ಕೆ ಮಾತ್ರ ಬೇಕು.
ಬೇಕು.
ಆ ಒಳ್ಳೇದಾಗಿರಪ್ಪ, ಸಂತೋಷವಾಗಿರು, ಮುಗೀತು ಅವನ ಕೆಲಸ.
ಹ್ಮ್.
ಸಂಸಾರದಲ್ಲಿ ಹಾಗೆ ಅಲ್ಲ. ಸಂಸಾರದಲ್ಲಿ ಹೇಗೆ? ಒಂದು ವಿಷಯ ಮಾತಾಡಿ ಇನ್ನೊಂದು ವಿಷಯ, ಇನ್ನೊಂದು ವಿಷಯ ಮಾತಾಡಿ ಇನ್ನೊಂದು ವಿಷಯ, ಇನ್ನೊಂದು ವಿಷಯ ಮಾತ್ರ ಇನ್ನೊಂದು ವಿಷಯ ಬೆಳೆದುಕೊಂಡೇ ಹೋಗ್ತದೆ.
ಹ್ಮ್.
ಹಾ, ಕರೀತಾನೆ, ಬನ್ನಿ ಮನೆಗೆ ಊಟಕ್ಕೆ, ಊಟಕ್ಕೆ ಹೋಗ್ತೇವೆ, ಬನ್ನಿ ಕಾಫಿ ಕುಡಿಯುವ ಕರಿತೇವೆ ಅಲ್ವಾ ಸಂಸಾರದಲ್ಲಿ. ಹಾ, ಈ ರೀತಿ ಸಿಕ್ಕಿ ಸಿಕ್ಕಿದೆಲ್ಲ ಊಟ ಮಾಡುವ ದೇಹದಲ್ಲಿ ಸಾವಿರಾರು ವ್ಯತ್ಯಾಸಗಳಾಗ್ತದೆ.
ಹೌದು.
ಈ ಸಾಧು ಆದವ, ಸನ್ಯಾಸಿ ಆದವ, ಆಧ್ಯಾತ್ಮಿಕ ಸ್ಥಿತಿಯಲ್ಲಿ ಇರುವವ ಅವ ಸಿಕ್ಕಿ ಸಿಕ್ಕಿದೆಲ್ಲ ಊಟ ಮಾಡುದಿಲ್ಲ.
ಹ್ಮ್.
ಅವನ ಮನಸ್ಸು ಬಹಳ ಶುದ್ಧವಾಗಿರುತ್ತೆ.
ಹೌದು.
ಅವನಿಗೆ ಹಸಿವೇ ಆಗುವುದಿಲ್ಲ. ಕಾರಣ ಏನು ಗೊತ್ತಾ? ಈ ಹಸಿವೆ ಆಗುವುದು ಹೇಗೆ? ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಮನಸ್ಸು ಎಷ್ಟು ವೇಗವಾಗಿ ಓಡುತ್ತದೋ, ಶ್ವಾಸ ಎಷ್ಟು ವೇಗವಾಗಿ ಹೊರಗೆ ಹೋಗ್ತದೋ, ಇವರಿಗೆ ಹಸಿವು ಜಾಸ್ತಿ ಇರ್ತದೆ.
ಹಸಿವು ಜಾಸ್ತಿ ಆಗಲಿಕ್ಕೆ ಕಾರಣ ಏನು? ಮನಸ್ಸು ಓಡುವ ಕಾರಣ. ನಮ್ಮ ಶ್ವಾಸ ಉಂಟಲ್ವ, ಅದೊಂದು ಎಷ್ಟು ಕಡಿಮೆ ಹೋಗ್ತದೆ ಶ್ವಾಸ, ಎಷ್ಟು ಶ್ವಾಸ ನಮ್ಮ ಒಳಗೆ ಹಿಡಿದಿಡ್ಲಿಕ್ಕೆ ಆಗ್ತದೆ, ಅಷ್ಟರ ಮಟ್ಟಿಗೆ ಅವನಿಗೆ ಹಸಿವು, ನಿದ್ರೆ, ಇನ್ನು ಪ್ರಪಂಚದ ಆಸೆಗಳು ಎಲ್ಲವೂ ದೂರ ಆಗ್ತದೆ. ಪ್ರತಿಯೊಂದು ವಿಚಾರ ದೂರ ಆಗ್ತದೆ. ಯಾವಾಗ ಒಬ್ಬನಿಗೆ ಮನಸ್ಸು ನಿಲ್ಲುವುದಿಲ್ವೋ, ಹಿಡಿತದಲ್ಲಿ ಇರುವುದಿಲ್ವೋ, ಆವಾಗ ಅವನಿಗೆ ಎಲ್ಲವೂ ಬೇಕಾಗ್ತದೆ.
ಬೇಕು.
ಈ ಹೊರಗಿನ ಪ್ರಪಂಚದ ವ್ಯಕ್ತಿಗಳು ಬೇಕಾಗ್ತದೆ, ಹೊರಗಿನ ಪ್ರಪಂಚದ ಎಲ್ಲ ವಿಷಯಗಳು ಬೇಕಾಗ್ತದೆ, ಎಲ್ಲ ವಿಷಯ ಸುಖಗಳು ಅವನಿಗೆ ಬೇಕಾಗ್ತದೆ. ಕಾರಣ ಏನು? ಅವನ ಮನಸ್ಸು ಅವನಲ್ಲಿಲ್ಲ. ಹಾಗೆ ಹೇಳುದು, ಒಂದು ಗುರುವಿನ ಹತ್ರ ಬಂದರೆ ಗುರುವಿನ ಸೇವೆ ಮಾಡುವಾಗ ಮನಸ್ಸು ಮನಸ್ಸನ್ನು ಶುದ್ಧ ಮಾಡಲಿಕ್ಕೆ ಹೇಳಿ. ಮನಸ್ಸನ್ನು ಪವಿತ್ರಗೊಳಿಸಿದರೆ ಅದು ಮನಸ್ಸು ಶ ಸ್ಥಾನ ಮಾಡೋದು ಅಂತ ಅರ್ಥ.
ಹೌದು
ಆಧ್ಯಾತ್ಮಿಕದಲ್ಲಿ ಒಂದು ಗುರುವನ್ನು ನೀವು ಒಲಿಸಿಕೊಳ್ಬೇಕು ಅಂತ ಹೇಳಿದ್ರೆ ಮೊದಲು ನಿಮ್ಮ ಮನಸ್ಸನ್ನು ಶುದ್ಧವಾಗಿಟ್ಟುಕೊಳ್ಳಿ. ಆ ಮನಸ್ಸು ಶುದ್ಧ ಇದ್ದರೆ ಸಾಕು. ಹಾಗೆ ಇವತ್ತು ಹೇಳಿದ್ದಾರೆ, ನನ್ನ ನೋಡುವ ಮುಂಚೆ ಅಲ್ಲಿ ಒಬ್ಬ ಕೂತ್ಕೊಂಡಿದ್ದಾನೆ, ಅವನಿಗೆ ಏನೋ ಒಂದು ಕೊಟ್ಟುಕೊಂಡು ಬಾ, ನಿಮಗೆ ಒಳ್ಳೇದಾಗ್ಬೋದು.
Guruve Sharanam.
ಇದಂತೂ ಸತ್ಯ. ಈ ಯಾತ್ರೆಯಲ್ಲಿ ಯಾರೆಲ್ಲ ನನ್ನ ದರ್ಶನ ನೋಡಿದ್ದಾರೆ, ಯಾರೆಲ್ಲ ಈ ಯಾತ್ರೆಯಲ್ಲಿ ಬಂದು ಏನೆಲ್ಲ ಕೇಳಿದ್ದಾರೆ, ಅವರಿಗೆಲ್ಲ ಅವರವರ ಇಷ್ಟಾರ್ಥ ಪ್ರಾರ್ಥನೆ ನೆರವೇರುವುದಂತೂ ಖಂಡಿತ.
Rajaguru Guruve Sharanam. Rajaguru Sharanam.
ಅಷ್ಟೇ ಹೇಳುದು, ಬೇರೆ ಅಂತ ಹೇಳಲಿಕ್ಕಿಲ್ಲ. ಇದು ನಿಜ ಸ್ಥಿತಿ ಅಂತ ಹೇಳುದು. ಒಂದು ಸಾಧು ಸಂತರ ಒಂದು ಗುರುವಿನ ನಿಜ ಸ್ಥಿತಿ ಅಂತ ಹೇಳುದು. ಹೇಗೆ ಉಂಟು ಹಾಗೆ, ಯಾವ ಮರ ಉಂಟು, ಯಾವ ಪೊದರೆ ಉಂಟು, ಎಲ್ಲೆಲ್ಲ ಎಲ್ಲ ಸ್ಥಳಗಳುಂಟು, ಅಲ್ಲಿ ಹೋಗಿ ನಮಃಶಿವಾಯ ಅಂತ ಕೂತ್ಕೊಳ್ತಾನೆ ನಾವು. ನಾವು ಯಾವುದನ್ನು ಆಲೋಚನೆ ಮಾಡೋದಿಲ್ಲ. ನಾವು ಅಯ್ಯೋ ಮಳೆ ಬರ್ತದೆ, ಅಯ್ಯೋ ಊಟಕ್ಕಿಲ್ಲ, ಅಯ್ಯೋ ಅಲ್ಲಿ ಇರುವೆ ಬರ್ತದೆ, ಅಲ್ಲಿ ಹಾವು ಬರ್ತದೆ, ಅಲ್ಲಿ ಚೇಳು ಬರ್ತದೆ, ಅಲ್ಲಿ ಹುಲಿ ಬರ್ತದೆ, ಅಲ್ಲಿ ಸಿಂಹ ಬರ್ತದೆ, ಇದೆಲ್ಲ ಯೋಚನೆ ಮಾಡೋದಿಲ್ಲ. ನಾನು ಹುಲಿಗೆ ಆಹಾರ ಆಗಬೇಕು ಅಂತಿದ್ರೆ ಆಹಾರ ಆಗ್ತದೆ. ನಾನೊಂದು ಹಾವಿನ ವಿಷಕ್ಕೆ ತುತ್ತಾಗಬೇಕು ಅಂತ ಇದ್ದರೆ ಹಾವಿನ ವಿಷ ನಮಗೆ ಸಿಗ್ತದೆ. ಯಾವುದಾದ್ರೂ ಅಷ್ಟೆ. ಸಾವಿರ ಇರುವೆ ಇರ್ಬೋದು, ಅದರಲ್ಲಿ ಕಚ್ಚುದು ನಿಮಗೆ ಸಾವಿರ ಇರುವೆ ಕಚ್ಚುವುದಿಲ್ಲ. ಒಂದು ಇರುವೆ ಎರಡು ಇರುವೆನ ಕಚ್ತದೆ ಅಷ್ಟೆ. ನೀನು ಕಚ್ಚುವ ಇರುವೆ, ಆ ಒಂದು ಇರುವೆ ಕಚ್ಚುವಾಗಲೇ ನೀನು ರಪ್ಪ ಕಾಲು ತೆಗೆದು ಬಿಡ್ತಿ. ಯಾಕೆ ಬಾಕಿದೆಲ್ಲ ಕಚ್ಚಲಿಲ್ಲ? ಅದ್ಯಾಕೆ ಒಂದು ಮಾತ್ರ ಕಚ್ಚಿತು? ಹಾಂ, ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಆ ಸಾವಿರ ಇರುವೆಯಲ್ಲಿ ಆ ಒಂದು ಇರುವೆಗೆ ಮಾತ್ರ ನಿಮಗೆ ಕಚ್ಚುವ ಇದು ಕೊಟ್ಟದ್ದು ಭಗವಂತ.
ಎಲ್ಲ ಇರುವೆ ಕೊಡಲಿಲ್ಲ. ಹ್ಞೂ
ಹಾಂ
ಆ ಒಂದು ಇರುವೆಗೂ ನಿನಗೂ ಒಂದು ಯಾವುದೋ ಒಂದು ನಂಟು ಇದೆ.
ಉಂಟು.
ಆಗ ಅದು ಕಚ್ಚುವಾಗ ನೆನೆಸ್ಕೊಳ್ಬೇಕು, ಯಾವುದೋ ಒಂದು ಜನ್ಮದ ಕರ್ಮ ಕಳೆದು ಹೋಯ್ತು, ಹೋಗಲಿ ಹೇಳಿ. ಸತ್ಯ ವಿಷಯ ಇದು.
ಸರಿ.
ಹಾಗೆ ನಿಜವಾದ ಸ್ಥಿತಿಯನ್ನು ತಿಳಿದುಕೊಳ್ಳೋದು ಸುಲಭ ಅಲ್ಲ. ನಿಜವಾದ ಗುರುವಿನೊಟ್ಟಿಗೆ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಹಬ್ಬಬ್ಬ ಅಂದರೆ ಒಂದು ಅರ್ಧ ಗಂಟೆ ಇದ್ದರೆ ಮೇಲು ನಿಜವಾದ ಗುರುವಿನ ಹತ್ರ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಬಿಡುವುದಿಲ್ಲ ಅವರು ಕೂತ್ಕೊಳ್ಳಿಕ್ಕೆ.
ಹೌದು. ಬಿಡಲ್ಲ. ಹೌದು
ಒಳ್ಳೆ ಸ್ಥಿತಿ ಇಲ್ಲಿ ಇದು.
ಹೌದು
Guruve Sharanam.
ಇಂಥ ಸ್ಥಿತಿಯಲ್ಲಿ ಕೂತ್ಕೊಳ್ಬೇಕು.
ಹೌದು
ವರ್ಷಕ್ಕೊಂದು ಎರಡು ತಿಂಗಳು ಬಂದು ಹೋಗಿ ಅಪ್ಪ ಅಲ್ಲ,
ಹೌದು ಗುರು.
ಯಾವಾಗಲೂ ಬಂದು ಉಪದ್ರ ಮಾಡೋದಕ್ಕೆ. ವರ್ಷಕ್ಕೊಂದು ಆ ಬರುವಾಗ ಆ ವರ್ಷಕ್ಕೆ ಬರುವಾಗ ಎಷ್ಟು ಜನ ಬಂದರು?
ಹೌದು,
ಬೆರಳೆಣಿಕೆ ಎಷ್ಟೊಂದು ಐದು ಆರು ಜನ ಬಂದರು ದೊಡ್ಡ ವಿಷಯ.
ಸಾಕು. ಹೌದು
ಎಷ್ಟು ಚೆನ್ನಾಗಿ.
ಓ, ಇಷ್ಟು ಮೇಲೆ ಹತ್ತುಕೊಂಡು ಬರ್ಬೇಕು, ಅಲ್ಲಿ ಏನು ಸಿಗುವುದಿಲ್ಲ, ಫೋನು ಸಿಗುವುದಿಲ್ಲ, ಟವರು ಸಿಗುವುದಿಲ್ಲ, ಆ ಊಟವೂ ಸಿಗುವುದಿಲ್ಲ, ಹ್ಞೂ ನಿದ್ರೆ ಮಾಡಲಿಕ್ಕೆ ಜಾಗವೂ ಇಲ್ಲ, ಹಾಂ ಒಂದು ಕಪ್ಪು ಸಿಗುವುದಕ್ಕೆ ಜಾಗವಿಲ್ಲ, ಯಾವುದಕ್ಕೂ ಜಾಗ ಇಲ್ಲ ಅಲ್ಲಿ ಪ್ರಕೃತಿ ಮಡಿಲಲ್ಲಿ. ಹಾಂ ಹಾಗೆ ನೀನು ದಿಗಂಬರ ಆಗಬೇಕಲ್ಲಿ. ಈ ಪ್ರಕೃತಿ ಜ್ಞಾನ ದಾರಿಯಲ್ಲಿ ಹೋಗುವಾಗ ನಿನ್ನನ್ನು ದಿಗಂಬರ ಮಾಡಿಸ್ತದೆ, ನಿನ್ನನ್ನು ಬೆತ್ತಲೆಗೊಳಿಸ್ತದೆ ಅಂತ ಹೇಳುದು ಅಷ್ಟು ಸುಲಭ ಇಲ್ಲ ಅದು ಅಂತೇಳಿ. ಆ ಸತ್ಯ ಸ್ಥಿತಿಯನ್ನು ತಿಳಿದುಕೊಳ್ಳುವುದು ಅಷ್ಟು ಸುಲಭದ ವಿಚಾರವೇ ಅಲ್ಲ ಅದು. ಯಾವಾಗ ನೀನು ದಿಗಂಬರ ಆಗ್ತಿ, ಯಾವಾಗ ನಿನ್ನ ಮನಸ್ಸು ಶುದ್ಧವಾಗ್ತದೆ, ಆಗ ನೀನು ಹೊರಗಿನ ಪ್ರಪಂಚದಲ್ಲಿ ಹಂತ ಹಂತ ಹಂತವಾಗಿ ಬೆತ್ತಲೆ ಆಗ್ತಾ ಬೆತ್ತಲೆ ಆಗ್ತಾ ಬೆತ್ತಲೆ ಆಗ್ತಾ ಬೆತ್ತಲೆ ಆಗ್ತಾ ಬೆತ್ತಲೆ ಆಗ್ತಾ ಬರ್ತಿ. ಅರ್ಥ ಆಗ್ತಾ ಅಲ್ವಾ? ಎಲ್ಲರೂ ಶರ್ಟ್ ಹಾಕ್ಲಿಕ್ಕೆ ಇಷ್ಟಪಡೋದು, ಅರ್ಥ ಆಗ್ತದಾ?
ಹೌದು.
ಎಲ್ಲರೂ ಶರ್ಟ್ ಹಾಕ್ಲಿಕ್ಕೆ ಇಷ್ಟಪಡೋದು. ನಾನೊಂದು ಮಿನ್ ಮಂತ್ರಿ ಆಗಬೇಕು, ಮಂತ್ರಿದೊಂದು ಶರ್ಟ್ ಉಂಟು ಅಲ್ಲ, ಅಥವಾ ಖಾದಿ ಖಾದಿ
ಶರ್ಟ್
ಹ್ಮ್
ಖಾದಿ.
ಅಲ್ಲ, ಮಂತ್ರಿಗಳೆಲ್ಲ ಹಾಕೋದೊಂದು ಶರ್ಟ್.
ಖಾಲಿ.
ಆ ಶರ್ಟ್ ಹಾಕಿದರೆ ಆ ಒಂದು ಮಂತ್ರಿಗಳಿಗೊಂದು ಬೆಲೆ ಅಂತ ಅಲ್ವಾ? ಹಾಂ, ಮತ್ತೆ ಒಂದು ಡಿಪಾರ್ಟ್ಮೆಂಟ್ ತಗೊಳ್ಬೇಕು, ಡಾಕ್ಟರ್ ಅಲ್ವಾ, ಅವರದೊಂದು ಶರ್ಟ್, ಡಾಕ್ಟರ್ ಗುರುತಿಸ್ಲಿಕ್ಕೆ ಒಂದು ವೈಟ್ ಹಾಕಿ ಇರ್ತಾರೆ
ಹೌದು
ಹ್ಮ್
ಡಾಕ್ಟರ್ ಅಲ್ವಾ, ಶಾಂತಿ ಸಂಕೇತ ಒಂದು ವಿಚಾರ.
ಹೌದು ಹೌದು.
ಇನ್ನು ಲಾಯರ್, ಒಂದು ಪೊಲೀಸ್, ಎಲ್ಲ ಒಂದು ಶರ್ಟ್ ಹಾಕ್ಲಿಕ್ಕೆ ಒಂದೊಂದು ಹುದ್ದೆ ಬೇಕು ಅಂತೇಳಿ ಒಂದೊಂದು ಸ್ಥಿತಿಗೆ ಹೋಗ್ಲಿಕ್ಕೆ ಇಷ್ಟಪಡ್ತಾರೆ. ಆದರೆ ಸಾಧು ಆದವ, ಸಂತನಾದವ, ಒಂದು ಜ್ಞಾನ ಮಾರ್ಗದಲ್ಲಿ ಹೋಗುವವ, ಒಂದು ಸತ್ಯ ದಾರಿಯಲ್ಲಿ ಹೋಗುವವ, ತನಗೆ ಹಾಕಿದ ಶರ್ಟನ್ನು ತೆಗಿತಾ ಹೋಗ್ತಾನೆ ಅವನು.
ತೆಗಿತಾರೆ.
ಖರೆ
ಶರ್ಟ್ ಹಾಕ್ಲಿಕ್ಕೆ ಎಷ್ಟು ಕಷ್ಟ ಉಂಟು, ಶರ್ಟ್ ಹಾಕ್ಲಿಕ್ಕೆ ಅಂತ ಗೊತ್ತಾಯ್ತು ಈಗ ಹೇಳಿದ ರೀತಿ ಎಷ್ಟು ಕಷ್ಟ ಉಂಟು, ಅದರ ಸಾವಿರ ಪಟ್ಟು ಕಷ್ಟ ಶರ್ಟ್ ತೆಗಿಲಿಕ್ಕೆ ಉಂಟು.
ತೆಗೆದು.
ತೆಗೆಯುವುದು. ಹ್ಮ್.
ಇದನ್ನು ತಿಳಿಬೇಕು. ಇದನ್ನು ತಿಳಿದ್ರೆ ಮಾತ್ರ ಗೊತ್ತಾಗೋದು ಜ್ಞಾನ ಅಂದರೆ ಏನು ಅಂತೇಳಿ, ಆ ಗುರು ಅಂದರೆ ಏನು ಅಂತೇಳಿ. ಎಲ್ಲ ತೆಗಿಸ್ತಾರೆ, ಬಣ್ಣ ಬಣ್ಣ ಬಣ್ಣದ ಆ ಇದೆಲ್ಲ ತೆಗಿಸ್ತಾರೆ. ತೆಗಿಸಿ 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 ಕೊನೆಗೆ ಬಣ್ಣವೇ ಇಲ್ಲ ಅಲ್ಲಿ.
ಇಲ್ಲದ.
ಆ
ಹೌದು ಗುರುದೇವ.
ಆ ಸ್ಥಿತಿ ಬಂದರೆ ಭಗವಂತನಾಗಿ ಬಿಡ್ತಾರೆ. ಭಗವಂತನಿಗೆ ಬಣ್ಣ ಇಲ್ಲ, ಭಗವಂತನಿಗೆ ರೂಪ ಇಲ್ಲ. ಆದರೆ ಭಗವಂತನಿಂದ ಹೊರಗೆ ಬರುವ ವಿಚಾರಗಳಿಗೆ ಎಲ್ಲವೂ ಉಂಟು. ಆ ಹೊರಗೆ ಬಂದದ್ದು ಪುನಃ ಒಳಗೆ ಹೋಗಬೇಕು. ಇಷ್ಟೇ ವಿಚಾರ. ಅರ್ಥ ಆಯ್ತಲ್ವಾ?
Guruve Sharanam.
ಎಲ್ಲ ಒಳ್ಳೆಯದಾಗಲಿ, ಶುಭವಾಗಲಿ.
ಸದ್ಗುರುವೇ ಶರಣಂ.
ಯಾತ್ರೆ ಮುಂದುವರಿಸುವ,
ಹೌದು ಗುರುದೇವ.
ಗುರುವೇ
ಇನ್ನು ಹತ್ತಬೇಕಲ್ಲ, ನಿಧಾನವಾಗಿ ಹತ್ತಿಕೊಂಡು ಹೋಗುವ.
ಹಾಂ ಗುರುದೇವ.
ಗುರುವೇ ಶರಣಂ ಅಂತೇಳಿ.
ಗುರುವೇ
ಶರಣಂ.
Thiruchitrambalam.
Thiruchitrambalam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.